ರಂಗಭೂಮಿ, ಸಿನಿಮಾ ರಂಗ ಬೊಕ್ಕ ಯಕ್ಷಗಾನ ರಂಗದ ಮಿತ್ತು ಅಂಚನೆ ಭಕ್ತಿಗೀತೆ ಪನ್ಪುನ ಸಂಗೀತಗಾರರ ಮಿತ್ತು ಒಂಜಿ ಮಲ್ಲ ಮಟ್ಟದ ದೌರ್ಜನ್ಯ ಇಂಚಿಪೋಗು ನಡದೊಂದು ಪುನಃ ನಿಕ್ಲೆ ಗೊತ್ತುಂಡು. ನೆಕ್ ಪೂರ ಒಂಜಿ ನಿರ್ಬಂಧ ಹೇರುನಂಚಿನ ಒಂಜಿ ಪೌರಾಣಿಕ ನಾಟಕದ ಒಂಜಿ ಸಾಂಸ್ಕೃತಿಕ ಲೋಕಗೆ ಒಂಜಿ ನಿರ್ಬಂಧ ಪಾಡ್ನಂಚಿನ ಒಂಜಿ ವ್ಯವಸ್ಥೆ ವ್ಯವಸ್ಥಿತವಾದ ಇಂಚಿಪೋಗು ನಡತೊಂದಿತ್ತಂಡು. ಈ ಬಗ್ಗೆ ಕಲಾವಿದರನ ಒಕ್ಕೂಟ ಅಂಚನೆ ರಂಗ ಸಮ್ಮಿಲನ ಸಂಸ್ಥೆ, ಕ್ಯಾಟ್ಕಾ ಸಂಸ್ಥೆ, ಒಂದು ಮೂಜಿ ಸಂಸ್ಥೆಯಲ್ಲಿ ಪೂರ ಸೇರಿದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬೊಕ್ಕ ಕಾಸರಗೋಡು ಜಿಲ್ಲೆದ ಕಲಾವಿದರು ಒಟ್ಟು ಸೇರಿದು ಇನಿ ಒಂಜಿ ಮಲ್ಲ ಮಟ್ಟದ ಚರ್ಚೆ ನಡತಂಡು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಒಂಜಿ ಮನವಿನ ಕೊರದು ನೆಡು ದುಂಬು ಇಂಚಿನ ಕೆಲಸ ನಡತಂದಾಂಡ ಪೂರ ಕಲಾವಿದರೆಲ್ಲ ಒಗ್ಗಟ್ಟಾದ ಒಂದೇನು ಎದುರಿಸನ ಒಂಚಿನ ಒಂಜಿ ಚರ್ಚೆ ನಡತಂಡು. ಮಲ್ಲ ಮಟ್ಟದ ಸಂಖ್ಯೆಡ್ ಕಲಾವಿದರನೆಕ್ ಸೇರೊಂದಿತ್ತೇರು. ನನ್ನ ಮಿತ್ತು ಈ ರೀತಿದ ಒಂಜಿ ಒವ್ವೇ ರೀತಿದ ದೌರ್ಜನ್ಯ ನಾಟಕ ಆಪಿನಾಡೆಗಾವಡು, ಸಂಗೀತಗಾರರನ್ನ ಮಿತ್ತವಡು, ಯಕ್ಷಗಾನದ ಮಿತ್ತವಡು ನಡತನ ಮಲ್ಲ ಮಟ್ಟದ ಎಂಕುಲು ಉಗ್ರವಾದ ಪ್ರತಿಭಟನೆ ಮಲ್ಪುನ ಎಚ್ಚರಿಕೆಯನ್ನು ಈ ಮೂಲಕ ಈ ವ್ಯವಸ್ಥಿತ ಶಕ್ತಿಲೆಗೆ ಎಂಕುಲು ಕೊರೊಂದುಲ್ಲ. ಸರ್ಕಾರ ಮಲ್ತು ಜಿತ್ತ ಜಿಲ್ಲಾಧಿಕಾರಿಗೆ ಮಲ್ತೊಂದು ಮಲ್ತ, ನೆಕ್ಸ್ಟ್ ಪೊಲೀಸ್ ಕಮಿಷನರ್ಗೆ ಮಲ್ತೊಂದಲ್ಲ. ಬೊಕ್ಕ ಸರ್ಕಾರಗಳ ಮನವಿ ಮಲ್ಪನ ಐತೆ ಇಲೆಕ್ಷನ್ ಇಂದು ಆಯಿ ನಡೆದವರ ಇಲೆಕ್ಷನ್ ಆಯಿ ನಡೆದು ಬೊಕ್ಕ ಸರ್ಕಾರಗಳ ಮನವಿ ಕೊರ್ಪುನಂಚಿನ ಒಂಜಿ ನಿರ್ಧಾರವನ್ನು ಮಲ್ತದ ಎಂಕುಲು.